ಸ್ನೇಹಿತರೆ, ಕೃತಯುಗದಲ್ಲಿ ದಾನವರು ಮತ್ತು ದೇವತೆಗಳ ಮಧ್ಯೆ samudra manthana ನಡೆಯುತ್ತೆ. ಈ samudra manthana ಯಾಕೆ ಆಯಿತು ಅಂತ ನಿಮಗೆ ಗೊತ್ತಾ? ಸುರ ಮತ್ತೆ ಅಸುರ ಎಂಬ ಪದಗಳು ಹೇಗೆ ಹುಟ್ಕೊಂಡ್ವು? ಶಿವನಿಗೆ ನೀಲಕಂಠ ಅಂತ ಏಕೆ ಹೆಸರು ಬಂತು? ರಾಮಾಯಣ ಕಾಲದಲ್ಲಿ ವಿಶ್ವಾಮಿತ್ರರು ರಾಮ ಮತ್ತು ಲಕ್ಷ್ಮಣರಿಗೆ ಹೇಳಿದಂಥ ಆ ಸಮುದ್ರ ಮಂಥನದ ಕಥೆಯನ್ನ ಹೇಳ್ತೀನಿ ಕೇಳಿ. ಪ್ರಭು ಶ್ರೀರಾಮ ಮತ್ತು ಲಕ್ಷ್ಮಣರು ವನವಾಸದಲ್ಲಿದ್ದಾಗ ಮಹರ್ಷಿ ವಿಶ್ವಾಮಿತ್ರರೊಡನೆ ವಿಶಾಲಪುರಿ ಅನ್ನೋ ಒಂದು ನಗರಕ್ಕೆ ಬರ್ತಾರೆ. ಸುಂದರವಾದ ವಿಶಾಲಪುರಿಯನ್ನು ನೋಡಿದಂಥ ಪ್ರಭು ಶ್ರೀರಾಮ ವಿಶ್ವಾಮಿತ್ರರಿಗೆ ಕೇಳ್ತಾರೆ, ವಿಶ್ವಾಮಿತ್ರ ಮುನಿಗಳೇ, ಈ ಸುಂದರವಾದಂಥ ರಾಜ್ಯವನ್ನ ಯಾವ ರಾಜ ಆಳ್ತಾ ಇದ್ದಾನೆ ಅಂತ ಕೇಳ್ತಾರೆ. ಆಗ ವಿಶ್ವಾಮಿತ್ರ ಮುನಿಗಳು, ಶ್ರೀರಾಮ, ಈ ಒಂದು ಪ್ರದೇಶದಲ್ಲಿ ನಡೆದಂಥ ಒಂದು ಘಟನೆಯನ್ನ ಇಂದ್ರನಿಂದ ನಾನು ತಿಳಿದುಕೊಂಡಿದ್ದೆ. ಇಂದ್ರನಿಂದ ಕೇಳಿದ ಆ ಘಟನೆಯನ್ನ ಯಥಾವತ್ತಾಗಿ ನಿನಗೆ ಹೇಳ್ತೀನಿ ಕೇಳು ಅಂತ ವಿಶ್ವಾಮಿತ್ರ ಮುನಿಗಳು ಆ ಘಟನೆಯನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಕೃತಯುಗದಲ್ಲಿ ದಿತಿಯ ಮಕ್ಕಳಾದಂಥ ದೈತ್ಯರು ಭಾರೀ ಬಲಿಷ್ಠರಾಗಿರ್ತಾರೆ. ಹಾಗೆ ಅದಿತಿಯ ಮಕ್ಕಳಾದಂಥ ದೇವತೆಗಳು ಕೂಡ ಅವರಷ್ಟೇ ಬಲಿಷ್ಠರಾಗಿರ್ತಾರೆ. ಒಂದು ದಿನ ಏನಾಗುತ್ತೆ ಅಂತಂದ್ರೆ, ಈ ದೈತ್ಯರು ಮತ್ತು ದೇವತೆಗಳ ಮನಸ್ಸಲ್ಲಿ ನಾವು ಸಾವೇ ಬರದಂತೆ ಅಜರಾಮರರಾಗೋದು ಹೇಗೆ ಅನ್ನೋ ಒಂದು ವಿಚಾರ ಅವ್ರಿಗೆ ತಲೆಯಲ್ಲಿ ಬರುತ್ತೆ. ಹೀಗೆ ದೈತ್ಯರು ಮತ್ತು ದೇವತೆಗಳು ವಿಚಾರ ಮಾಡ್ತಾ ಇರ್ಬೇಕಾದ್ರೆ, ಕ್ಷೀರ ಸಮುದ್ರವನ್ನ ಮಂಥನ ಮಾಡಿದರೆ ಅಲ್ಲಿ ಅಮೃತ ಸಿಗುತ್ತೆ, ಆ ಅಮೃತದಿಂದ ನಾವು ಅಜರಾಮರರಾಗಬಹುದು, ನಮಗೆ ಸಾವೇ ಬರುವುದಿಲ್ಲ ಅಂತ ಒಂದು ಉಪಾಯ ಹೊಳೆಯುತ್ತೆ. ಆಗ ದೇವತೆಗಳು ಮತ್ತು ದೈತ್ಯರು ವಾಸುಕಿ ನಾಗನನ್ನು ಹಗ್ಗದ ತರ ಮಾಡಿಕೊಂಡು ಹಾಗೂ ಮಂದರಾಚಲ ಪರ್ವತವನ್ನು ಕಡೆಗೋಲಾಗಿಸಿಕೊಂಡು ಸಮುದ್ರ ಮಂಥನವನ್ನ ಶುರು ಮಾಡ್ತಾರೆ. ಈ samudra manthana ಕಾರ್ಯ ಶುರುವಾದ ಮೇಲೆ ಹಗ್ಗವಾಗಿದ್ದ ವಾಸುಕಿ ತನ್ನ ಅನೇಕ ಮುಖಗಳಿಂದ ಮಂದರಾಚಲ ಪರ್ವತದ ಶಿಲೆಗಳನ್ನ ಕಚ್ಚೋಕೆ ಶುರು ಮಾಡ್ತಾನೆ. ಆಗ ಆ ಶಿಲೆಗಳಿಂದ ಬೆಂಕಿ ತರ ಸುಡೋ ಹಾಲಾಹಲ ಎನ್ನೋ ಮಹಾಘೋರ ವಿಷ ಉತ್ಪತ್ತಿಯಾಗುತ್ತೆ. ಆ ಹಾಲಾಹಲ ದಾನವರು ಮತ್ತು ದೇವತೆಗಳ ಸಹಿತ ಇಡೀ ಜಗತ್ತನ್ನೇ ಸುಡೋದಕ್ಕೆ ಶುರು ಮಾಡುತ್ತೆ. ಇದರಿಂದ ಭಯಭೀತರಾದ ದೇವತೆಗಳು ಶಿವನನ್ನ ಸ್ತುತಿಸ್ತಾರೆ. ಹೀಗೆ ದೇವತೆಗಳು ಸ್ತುತಿ ಮಾಡಿದಾಗ ಶಿವ ಮತ್ತೆ ವಿಷ್ಣು ಇಬ್ಬರು ಪ್ರತ್ಯಕ್ಷರಾಗ್ತಾರೆ. ನಂತರ ವಿಷ್ಣು ಶಿವನನ್ನು ನೋಡುತ್ತಾ ಮುಗುಳ್ನಗುತ್ತಾ, ಶಿವ, ಈ ದೇವತೆಗಳು samudra manthana ಮಾಡಿದಾಗ ಮೊದಲನೆಯದಾಗಿ ಸಿಕ್ಕ ವಸ್ತು ಅದು ನಿಂದು. ಯಾಕೆಂದ್ರೆ ದೇವತೆಗಳಲ್ಲೇ ಅಗ್ರಗಣ್ಯನಾಗಿರೋನು ನೀನೇ. ಹಾಗಾಗಿ ಅಗ್ರಪೂಜೆ ರೂಪದಲ್ಲಿ ಸಿಕ್ಕಂತ ಈ ವಿಷವನ್ನ ನೀನೇ ಕುಡಿಬೇಕು ಅಂತ ಹೇಳಿ ವಿಷ್ಣು ಅಲ್ಲಿಂದ ಹೊರಡುತ್ತಾನೆ. ದೇವತೆಗಳು ಭಯಗೊಂಡಿದ್ದು ಹಾಗೂ ವಿಷ್ಣುವಿನ ಮಾತಿನಂತೆ ಶಿವ ಆ ಹಾಲಾಹಲವನ್ನ ಕುಡಿದು ತನ್ನ ಕಂಠದಲ್ಲೇ ಇರಿಸ್ಕೊಳ್ತಾನೆ. ಹಾಗಾಗಿ ಆ ಶಿವನಿಗೆ ವಿಷಕಂಠ ಅನ್ನೋ ಹೆಸರು ಬರುತ್ತೆ. ಹಾಲಾಹಲ ಕುಡಿದ ನಂತರ ಶಿವ ಅಲ್ಲಿಂದ ಹೊರಡ್ತಾನೆ. ಶಿವ ಹೋಗ್ತಿದ್ದಂಗೆ ದಾನವರು ಮತ್ತು ದೇವತೆಗಳು ಮತ್ತೆ ಸಮುದ್ರ ಮಂಥನವನ್ನ ಶುರು ಮಾಡ್ತಾರೆ. ಹೀಗೆ ಮಂಥನ ಮಾಡ್ತಿದ್ದಾಗ್ಲೇನೆ ಕಡೆಗೋಲಾಗಿದ್ದ ಆ ಮಂದರಾಚಲ ಪರ್ವತ ಪಾತಾಳದಲ್ಲಿ ಮುಳುಗಿಬಿಡುತ್ತೆ. ಆಗ ಮತ್ತೆ ದೇವತೆಗಳು ಮತ್ತು ಗಂಧರ್ವರು ಎಲ್ಲರೂ ಸೇರಿ, ಹೇ ಮಹಾಬಾಹು, ನೀನೇ ಸಮಸ್ತ ಪ್ರಾಣಿಗಳ ಪಾಲಕ, ದೇವತೆಗಳ ಅವಲಂಬನ ನೀನೇ, ನೀನೇ ನಮ್ಮನ್ನು ರಕ್ಷಿಸಿ ಈ ಪರ್ವತವನ್ನ ಮೇಲಕ್ಕೆತ್ತು ಅಂತ ಹೇಳಿ ವಿಷ್ಣುವನ್ನ ಸ್ತುತಿಸ್ತಾರೆ. ದೇವತೆಗಳ ಮೊರೆ ಆಲಿಸಿದ ವಿಷ್ಣು ಆಮೆಯ ರೂಪ ತಾಳಿ ಆ ಒಂದು ಪರ್ವತವನ್ನ ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಅಲ್ಲೇ ಸಮುದ್ರದಲ್ಲೇ ಮಲಗಿಬಿಡ್ತಾನೆ. ಅದಾದ ಒಂದು ಸಾವಿರ ವರ್ಷಗಳ ಬಳಿಕ ಆ ಒಂದು ಕ್ಷೀರಸಾಗರದಿಂದ ಆಯುರ್ವೇದಮಯ ಒಬ್ಬ ಧರ್ಮಾತ್ಮ ಪ್ರಕಟಗೊಳ್ತಾನೆ. ಒಂದು ಕೈಯಲ್ಲಿ ದಂಡ, ಇನ್ನೊಂದು ಕೈಯಲ್ಲಿ ಕಮಂಡಲವನ್ನ ಹಿಡಿದಿರ್ತಾನೆ. ಆತನ ಹೆಸರು ಧನ್ವಂತರಿ ಅಂತ. ಧನ್ವಂತರಿಯ ನಂತರ ಕ್ಷೀರಸಾಗರದಿಂದ ಅನೇಕ ಸುಂದರ ಸ್ತ್ರೀಯರು ಪ್ರಕಟಗೊಳ್ತಾರೆ. ಸ್ವತಃ ವಿಷ್ಣುನೇ ಮಂಥನ ಮಾಡಿದಾಗ ಜಲದಿಂದ ಪ್ರಕಟಗೊಂಡ ಆ ಸ್ತ್ರೀಯರಿಗೆ ಅಪ್ಸರೆಯರು ಅಂತ ಹೆಸರು ಬರುತ್ತೆ. ಅಪ್ಸರೆಯರ ನಂತರ ಸುರೆಯ ಅಭಿಮಾನಿ ದೇವಿಯಾದ ವರುಣನ ಕನ್ಯೆ ವಾರುಣಿಯು ಪ್ರಕಟಗೊಳ್ತಾಳೆ. ಆಕೆ ತನ್ನನ್ನು ಸ್ವೀಕರಿಸುವಂತ ಪುರುಷನಿಗಾಗಿ ಹುಡುಕಾಟ ನಡೆಸ್ತಾ ಇರ್ತಾಳೆ. ದೈತ್ಯರು ವಾರುಣಿಯನ್ನ ಸ್ವೀಕರಿಸುವುದಿಲ್ಲ, ಆದರೆ ದೇವತೆಗಳು ಆ ವಾರುಣಿಯನ್ನ ಸ್ವೀಕರಿಸ್ತಾರೆ. ಸುರೆಯನ್ನು ಅಂದ್ರೆ ವಾರುಣಿಯನ್ನು ಸ್ವೀಕರಿಸದ ಕಾರಣವಾಗಿ ದೈತ್ಯರಿಗೆ ಅಸುರರು ಅಂತ ಹೆಸರು ಬರುತ್ತೆ. ಸುರೆಯನ್ನು ಸೇವಿಸಿದ್ದ ಕಾರಣವಾಗಿ ದೇವತೆಗಳಿಗೆ ಸುರರು ಅಂತ ಹೆಸರು ಬರುತ್ತೆ. ಅದಾದ ನಂತರ ಕುದುರೆಗಳಲ್ಲಿ ಉತ್ತಮವಾದ ಉಚ್ಚೈಶ್ರವ ಹಾಗೂ ಕೌಸ್ತುಭರತ್ನ ಉತ್ತಮವಾದಂಥ ಅಮೃತ ಪ್ರಕಟಗೊಳ್ಳುತ್ತೆ. ಈ ಅಮೃತಕ್ಕಾಗಿಯೇ ದೇವತೆಗಳು ಮತ್ತು ದೈತ್ಯರ ಮಧ್ಯೆ ಘೋರ ಯುದ್ಧ ಸಂಭವಿಸುತ್ತೆ. ಈ ಯುದ್ಧದಲ್ಲಿ ಅಸುರರು ಮತ್ತು ದೇವತೆಗಳು ಹೋರಾಡ್ತಾ ಅವರ ಸಂಖ್ಯೆ ಕ್ಷೀಣಿಸಿದಾಗ ಭಗವಾನ್ ವಿಷ್ಣು ಮೋಹಿನಿ ಮಾಯೆಯನ್ನು ಆಶ್ರಯಿಸಿ ಆ ಒಂದು ಅಮೃತವನ್ನ ಅಪಹರಿಸಿ ಬಿಡ್ತಾನೆ. ದೈತ್ಯರು ಬಲವಂತವಾಗಿ ವಿಷ್ಣುವಿನಿಂದ ಆ ಅಮೃತವನ್ನು ಕಸಿದುಕೊಳ್ಳಲು ಬಂದಾಗ ವಿಷ್ಣು ಆ ದೈತ್ಯರನ್ನೆಲ್ಲ ಸಂಹಾರ ಮಾಡ್ತಾನೆ. ದೇವತೆಗಳು ಮತ್ತು ದೈತ್ಯರ ನಡುವೆ ನಡೆದಂಥ ಈ ಘೋರ ಯುದ್ಧದಲ್ಲಿ ದ್ವಿತೀಯ ಪುತ್ರರು ಅಂದ್ರೆ ದೈತ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಹಾರಗೊಳ್ತಾರೆ. ದೈತ್ಯರ ವಧೆ ಮಾಡಿದ ನಂತರ ಮೂರು ಲೋಕದ ರಾಜ್ಯಗಳನ್ನು ಪಡೆದಂಥ ದೇವೇಂದ್ರ ಸಂತೋಷಗೊಂಡು ಸಮಸ್ತ ಲೋಕಗಳನ್ನ ಆಳೋದಕ್ಕೆ ಶುರು ಮಾಡ್ತಾನೆ. ಸ್ನೇಹಿತರೆ, ವಿಶಾಲಪುರಿ ಅನ್ನೋ ನಗರದ ಕತೆ ಇನ್ನೂ ಮುಗ್ದಿಲ್ಲ. ಪುತ್ರರ ಮರಣದಿಂದ ದುಃಖಿತಳಾದಂಥ ದಿತಿಯು ಇಂದ್ರನನ್ನು ಕೊಲ್ಲೋದಕ್ಕೆ ಸಮರ್ಥನಾದಂಥ ಒಬ್ಬ ಪುತ್ರನನ್ನು ಪಡೆದುಕೊಳ್ಳೋಕೆ ತಪಸ್ಸನ್ನ ಮಾಡ್ತಾಳೆ. ಇಂದ್ರ ಆಕೆಯ ಗರ್ಭದಲ್ಲಿ ಬೆಳೀತಾ ಇರತಕ್ಕಂಥ ಪುತ್ರನನ್ನ ಏಳು ತುಂಡುಗಳಾಗಿ ಮಾಡ್ತಾನೆ. ಆ ಕಥೆಯನ್ನ ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.